ನಿರ್ಮಲ ಸೂರ್ಯಕರೋಜ್ವಲ ಧರಣಿ ಜನಕ ಜನನಿ ಜನನಿ ಜನ ಭುವನ ಮನಮೋ.
ನಮ್ಮ ನಾಡಿನ ಸನಾತನ ಹಿಂದೂ ಪರಂಪರೆಯಲ್ಲಿ ಪ್ರಕೃತಿಯನ್ನು ಆರಾಧಿಸುವುದು ಒಂದು ಸಂಭ್ರಮವಾಗಿದೆ. ಅದರ ಭಾಗವಾಗಿ ಅಟಗುಣಿ ಎಂಬ ಊರ ಹಬ್ಬವು ಧಾರ್ಮಿಕ, ಸಾಮಾಜಿಕ ಹಾಗೂ ಸಾಂಸ್ಕೃತಿಕ ಆಚರಣೆಯಾಗಿದೆ. ಇದನ್ನು ಕೇವಲ ಬೆರಳೆಣಿಕೆಯಷ್ಟು ಭಾಗದಲ್ಲಿ ಮಾತ್ರ ಆಚರಿಸುತ್ತಾರೆ. ಇದನ್ನು ಊರಿನ ಸಮೃದ್ಧಿಗಾಗಿ, ಏಳಿಗೆಗಾಗಿ ಈ ಹಬ್ಬ ಆಚರಿಸಲಾಗುತ್ತದೆ. ಪುಷ್ಯ ಮಾಸದ ಪೌರ್ಣಮಿಯಂದು, ಅಂದರೆ ಬನದ ಹುಣ್ಣಿಮೆಯಂದು ಹಸಿ ಜೇಡಿ ಮಣ್ಣಿಗೆ ಗೌರಿಯ ಆಕಾರ ಕೊಟ್ಟು ಮಾಳಮ್ಮ ಎಂದು ಹೆಸರಿಸಿ ಅದನ್ನು ಭಕ್ತಿಯಿಂದ ಪೂಜಿಸಿ ಎಲ್ಲರಿಗೂ ಫಲತಾಂಬೂಲ ಹಂಚುವ ಸತ್ ಸಂಪ್ರದಾಯವಾಗಿದೆ. ಋತುಮತಿಯಾಗದ ಕನ್ಯೆಯರಿರುವ ತಾಯಂದಿರು ಆ ಹೆಣ್ಣು ಮಕ್ಕಳಿಗೆ ಸುಂದರವಾಗಿ ಅಲಂಕಾರ ಮಾಡಿ ಒಂದು ತಟ್ಟೆಯಲ್ಲಿ ಹಸಿಯಾದ ಅಕ್ಕಿ ಹಿಟ್ಟಿನಿಂದ ಮೂರು ದೀಪಗಳನ್ನು ತಯಾರಿಸಿ ತುಪ್ಪದ ದೀಪಗಳನ್ನು ಮಾಡಿ ಸಂಘ ಸಂಸ್ಥೆಗಳಲ್ಲಿ ಅಥವಾ ಯಾವುದಾದರೂ ಮನೆಯಲ್ಲಿ ಕೂಡಿಸಿರುವ ಗೌರಮ್ಮ ಅಥವಾ ಮಾಳಮ್ಮನಿಗೆ ಪೂಜಿಸುವ ವಾಡಿಕೆ. ಮೊದಲ ಭಾಗವಾಗಿ ಅಲಂಕೃತಗೊಂಡ ಹೆಣ್ಣು ಮಕ್ಕಳನ್ನು ಊರ ಬಾಗಿಲಿಗೆ, ತಿಪ್ಪಮ್ಮನಿಗೆ ಅಂದರೆ ಗೊಬ್ಬರ ಸೇರಿಸುವ ಜಾಗಕ್ಕೆ ಹಾಗೂ ಎಣ್ಣೆ ತೆಗೆಯುವ ಗಾಣಕ್ಕೆ ಊಟಕ್ಕೆ ಬರಲು ಆಹ್ವಾನ ಕೊಡುತ್ತಾರೆ. ಅಂದರೆ ಊರಿನ ಗ್ರಾಮ ದೇವತೆಯನ್ನು ನಮ್ಮನ್ನು ರಕ್ಷಿಸು ಎನ್ನುವ ಸಲುವಾಗಿ ಊರ ಬಾಗಿಲಿಗೆ ಊಟಕ್ಕೆ ಆಹ್ವಾನಿಸುತ್ತಾರೆ.
ಅದೇ ರೀತಿ ಹಿಂದೆ ರಾಸಾಯನಿಕ ಗೊಬ್ಬರಗಳಿಲ್ಲದ ಕಾಲದಲ್ಲಿ ತಿಪ್ಪೆಯ ಗೊಬ್ಬರ ಹೆಚ್ಚಿ ನಮ್ಮನ್ನು ಹೆಚ್ಚು ಬಲಶಾಲಿಯಾಗಿ ಮಾಡಲು ಪ್ರಾರ್ಥನೆ ಮಾಡುತ್ತಾರೆ. ಮತ್ತು ಇನ್ನೊಂದು ಗಾಣದ ಪೂಜೆ. ಹಿಂದೆ ತಿಪ್ಪೆಯ ಗೊಬ್ಬರಗಳು ಹಾಗೂ ಗಾಣದ ಎಣ್ಣೆಗಳಿಗೆ ಹೆಚ್ಚು ಪ್ರಾಮುಖ್ಯತೆ ಇತ್ತು. ಅದೇ ನಿಟ್ಟಿನಲ್ಲಿ ಸಾಂಪ್ರದಾಯಿಕ ಆಚರಣೆಯಲ್ಲಿ ನಮ್ಮ ವ್ಯವಹಾರ ಸಮೃದ್ಧಿಯಾಗಿರಲಿ ಎಂಬ ಸಂಕೇತವಾಗಿ ಗಾಣಕ್ಕೂ ಪೂಜೆ ಮಾಡಿ ಬರುವ ವಾಡಿಕೆ. ಈ ಮೂರೂ ಭಾಗದಲ್ಲೂ ಪೂಜೆ ಮಾಡಿ ಉಗ್ಗಿ ಅನ್ನ ಇಟ್ಟು ಅಲ್ಲಿ ಅದೇ ರೀತಿ ಒಂದೊಂದು ಜಾಗಕ್ಕೆ ಒಂದೊಂದು ದೀಪ ಇಟ್ಟು ಪೂಜಿಸಿ ಬರುವ ವಾಡಿಕೆ. ದಾರಿಯುದ್ದಕ್ಕೂ ಮಕ್ಕಳು ಈ ಹಬ್ಬದ ಆಚರಣೆಯ ಗೀತೆಯನ್ನು ಹಾಡುತ್ತಾ ಹೋಗುತ್ತಿದ್ದರೆ ನೋಡುವುದೇ ಒಂದು ಸಂತಸ. ಮಾರ್ಗ ಮಧ್ಯದಲ್ಲಿ ಮಕ್ಕಳಿಗೆ ಚಾಕಲೇಟು, ಬಿಸ್ಕೆಟು ಹಾಗೂ ಅವರಿಗೆ ಬೇಕಾದ ಬಳಸುವ ವಸ್ತುಗಳನ್ನು ಕೆಲವು ಹಿರಿಯರು ಉಡುಗೊರೆಯಾಗಿ ನೀಡುತ್ತಾರೆ. ದೀಪಗಳೆಲ್ಲ ಇಟ್ಟ ನಂತರ ಮತ್ತೆ ಗೌರಿ ಇರುವ ಜಾಗಕ್ಕೆ ಬಂದು ಗೌರಿ ಪೂಜೆ ಮಾಡಿ ಗಂಡನಿಲ್ಲದ ಆರ್ಥಿಕವಾಗಿ ಹಿಂದುಳಿದ ಹಿರಿಯರಿಗೆ ಗೌರವ ಸೂಚಿಸಿ ದಕ್ಷಿಣೆ ಕೊಟ್ಟು ಅವರಿಂದ ಆಶೀರ್ವಾದ ಪಡೆಯುತ್ತಾರೆ. ಹಾಗೂ ಎಲ್ಲರಿಗೂ ಉಗ್ಗಿ ಅನ್ನ ಹಾಗೂ ಸಿಹಿ ಹಂಚಲಾಗುತ್ತದೆ. ನಂತರ ಗೌರಿಯನ್ನು ಗಂಗೆಯಲ್ಲಿ ವಿಸರ್ಜನೆ ಮಾಡಿ ಪ್ರತಿಯೊಬ್ಬರೂ ಸುಖ, ಸಂತೋಷ, ನೆಮ್ಮದಿ, ಶಾಂತಿಯಿಂದಿರುವಂತೆ ದೇವರಲ್ಲಿ ಪ್ರಾರ್ಥಿಸುವ ಸಂಪ್ರದಾಯವಾಗಿದೆ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರೂ ಸಮೃದ್ಧಿಯಾಗಿರಲಿ.
ಗೂಡರವೆ.
ಗೂಡಿ ಗುಡರವೆ.
ಮಾಡಿ ಮಾಡರವೆ.
ಮಾಡಿ ಮಾಡರವೆ.
ಪಚ್ಚಕ್ಕಿ ಪುಣ್ಯರವೆ.
ಪಚ್ಚಕ್ಕಿ ಪುಣ್ಯರವೆ.
ನಿತ್ಯ ಮಂಗಳಂ.
ನಿತ್ಯ ಮಂಗಳಂ.
ಹತ್ತಂಬೋ ಬೆಟ್ಟಕ್ಕೋಗಿ.
ಹತ್ತಂಬೋ ಬೆಟ್ಟಕ್ಕೋಗಿ.
ಅತ್ತೆ ಬಿದಿರ್ ತಂದು.
ಹತ್ತೆ ಬಿದಿರು ತಂದು.
ಗೂಡಿ ಗೂಡರವೆ.
ಗೂಡಿ ಗೂಡರವೆ.
ಮಾಡಿ ಮಾಡರವೆ.
ಮಾಡಿ ಮಾಡರವೆ.
ಪಚ್ಚಕ್ಕಿ ಪುಣ್ಯರವೆ.
ಪಚ್ಚಕ್ಕಿ ಪುಣ್ಯರವೆ.
ನಿತ್ಯ ಮಂಗಳಂ.
ನಿತ್ಯ ಮಂಗಳಂ.
ಹನ್ನೊಂದಂಬೋ ಬೆಟ್ಟಕ್ಕೋಗಿ.
ಹನ್ನೊಂದಂಬೋ ಬೆಟ್ಟಕ್ಕೋಗಿ.
ಹನ್ನೊಂದೇ ಬಿದಿರ್ ತಂದು.
ಈ ಕಡೆ ನೋಡಿ.
ಮಾಡಿ ಮಾಡರವೆ.
ಬಾ, ಕೈ ಹಿಡ್ಕೊಂಡ್ ಬಾ.
ಪಚ್ಚಕ್ಕಿ ಪುಣ್ಯರವೆ.
ಐದೇ ಬಿದಿರು ತಂದು ಗೂಡಿ ಗೂಡರವೆ ಮಾಡಿ ಮಾಡರವೆ ಪಚ್ಚಕ್ಕಿ ಪುಣ್ಯರವೆ.
ಪಚ್ಚಕ್ಕಿ ಪುಣ್ಯರವೆ.
ನಿತ್ಯಮಂಗಳಂ.
ನಿತ್ಯಮಂಗಳ.
ಆರಂಭ ಬೆಟ್ಟಕ್ಕೋಗಿ.
ಆರಂಭ ಬೆಟ್ಟಕ್ಕೋಗಿ.
ಆರೇ ಬಿದಿರು ತಂದು.
ಆರೇ ಬಿದ್ರು ತಂದು.
ಗೂಡಿ ಗೂಡರವೆ.
ಗೂಡಿ ಗೂಡರವೆ.
ಮಾಡಿ ಮಾಡರವೆ.
ಮಾಡಿ ಮಾಡರವೆ.
ಪಚ್ಚಕ್ಕಿ ಪುಣ್ಯರವೆ.
ಪಚ್ಚಕ್ಕಿ ಪುಣ್ಯರವೆ.
ನಿತ್ಯಮಂಗಳಂ.
ನಿತ್ಯಮಂಗಳಂ.
ಏಳಂಬ ಬೆಟ್ಟಕ್ಕೋಗಿ. ಏಳೇ ಬಿದಿರು ತಂದು.
ಏಳೇ ಬಿದ್ರು ತಂದು.
ಗೂಡಿ ಗೂಡರವೆ.
ಗೂಡಿ ಗೂಡರವೆ.
ಮಾಡಿ ಮಾಡರವೆ.
ಮೂರೇ ಬಿದ್ರು ತಂದು.
ಎಡಂಬ ಬೆಟ್ಟಕ್ಕೋಗಿ.
ಎಡಂಬೋ ಬೆಟ್ಟಕ್ಕಾಗಿ.
ಎರಡೇ ಬಿದಿರು ತಂದು ಎರಡು ಜೋರಾಗಿ.
ಎರಡೇ ಬಿದ್ರು ತಂದು.
ಗೂಡರವೆ.
ಮೂರೇ ಬಿದ್ರು ತಂದು.
ಕೂಡಲಾರೆ.
ಗೂಡಿ ಗೂಡಲಾರೆ.
ಮಾಡಿ ಮಾಡಲಾರೆ. ಎಲ್ಲಾರು ಕೊಡ್ಸ್ಕೊಂಡು
ಬರೀ.
ಅಲ್ಲ, ಹುಡುಗ ತಗೊಂಡೋಗಿದ್ದಾರೆ, ತಗೊಂಡೋಗಿದ್ದಾರೆ.
ಸಾನಿ ಅಕ್ಕ, ಇಲ್ಲೊಂದ್ ಕೊಡು. ಇನ್ನ ಬೇಕನ್ಸುತ್ತೆ.
ಮಾಡಿ ಮಾಡರವೆ.
ಮಾಡಿ ಮಾಡರಾವೆ.
ಏ, ಎಣ್ಣೆ ಯಾರ್ದಿಲ್ಲ ಹಾಕಿಸ್ಕೊಂಡು ದೀಪ ಹಚ್ಚಿರಮ್ಮ. ಅಲ್ಲಿ ಇರು, ಅಲ್ಲಿ ಇರು.
ಚೆನ್ನಾಗಿ ಈ ಕಡೆ ತಿರುಗು.
ಇಲ್ಲೇ ಇದೆ. ದೇವಸ್ಥಾನ
ಬರಲ್ಲ ಮಕ್ಕಳ ಕೈಲಿ, ಚಿಕ್ಕ ಮಕ್ಕಳು ಫ್ರೆಶ್ ಆಗಿರುತ್ತೆ, ಯಾವುದೇ ಇದಿರಲ್ಲ, ಇದು ಮತ್ತೆ ಬೇಜ ಕಲ್ಮಶ ಇಲ್ಲದೆ ಇರೋ ಮನಸ್ಸು ಅವ್ರ ಕಡೆಯಿಂದ ಮಾಡ್ತಿರೋ ದೇವ್ರಿಗೆ ತಲುಪುತ್ತೆ ಅನ್ನೋ ಒಂದು ಇದಕ್ಕೋಸ್ಕರ ಗ್ರಾಮಕ್ಕೆ ಶಾಂತಿ ಆಗ್ಲಿ ಅಂತ ಮಾಡೋದು.
ಆರತಿ ಮಾಡು. ಸರಿ, ಇಟ್ಕೋ ಹಂಗಾದ್ರೆ ಲಾಸ್ಟ್ ಅಲ್ಲಿ ಪೂರ್ತಿ ಖಾಲಿ ತಟ್ಟೆ ತಗೋ. ಹ್ಮ್. ಇಟ್ಕೊಂಡು ಈ ಕಡೆ ತಿರುಗು. ತಗೊಮ್ಮ. ಬರಮ್ಮ, ಮುಂದೆ ಬರಮ್ಮ.
ಗೊಂಬೆ.
ಆಗಿರೋರ್ ಮುಂದೆ ಬನ್ರಮ್ಮ.
ಇಟ್ಕೊಳ್ಳೆ ರುಚಿ.
ಅಮ್ಮ, ತಟ್ಟೆ ಕೊಡು. ಎಣ್ಣೆ ಇದೆ, ಬಟ್ಟೆಗೆ ಮೆತ್ಕೊಂಡು ಬರಮ್ಮ, ಮುಂದೆ ಬರಮ್ಮ. ಅವ್ರ ಹೆಸರೇನಮ್ಮ?
ಯಾರ್ದಮ್ಮ ತಟ್ಟೆ? ಚಕ್ಲಿದಿಂದ ಇಲ್ಲಲ್ಲೇ.
ಬನ್ನಿ ಬನ್ನಿ.